ಮಂಗಳೂರು ಕಡೆ ಮಾಡುವಂತಹ ಈ ಪತ್ರೊಡೆ ಅಂದರೆ ಅದರ ರುಚಿ ತುಂಬಾ ಒಂದು ವಿಭಿನ್ನ ಅಂತಲೇ ಹೇಳ್ಬೋದು. ಅದರಲ್ಲೂ ಮರಕೆಸು ಸಿಕ್ಕಿದರೆ ಅಂತೂ ಆ ಪತ್ರೊಡೆಯ ರುಚಿ ಅದು ಸವಿದವರಿಗಷ್ಟೇ ಗೊತ್ತು. ಇವತ್ತಿನ ವಿಡಿಯೋದಲ್ಲಿ ಮರಕೆಸುವನ್ನು ಉಪಯೋಗಿಸಿಕೊಂಡು ಪತ್ರೊಡೆ ಉಪ್ಕರಿ ಮಾಡುವ ಒಂದು ವಿಧಾನವನ್ನು ತೋರಿಸ್ತಾ ಇದ್ದೇನೆ. ಸರಿಯಾದ ಅಳತೆ, ಸರಿಯಾದ ವಿಧಾನ, ಹಾಗೆಯೇ ನಾನು ಮಾಡುವ ಈ ಅಳತೆಗೆ ಎಷ್ಟು ಎಲೆ ಬೇಕಾಗ್ತದೆ ಅದನ್ನೆಲ್ಲವನ್ನು ನಿಮಗೆ ನೀಟಾಗಿ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ತುಂಬ ಒಂದು ರುಚಿಯಾದ ಆರೋಗ್ಯಕರವಾದ ರೆಸಿಪಿ. ವರ್ಷಕ್ಕೆ ಒಮ್ಮೆ ಆದರೂ ಮರಕೆಸುವಿನ ಪತ್ರೊಡೆ ತಿನ್ನಲೇಬೇಕು. ಆಗ ಹೊಟ್ಟೆ ಎಲ್ಲ ಕ್ಲೀನ್ ಆಗ್ತದೆ. ಹೊಟ್ಟೆಯಲ್ಲಿ ಏನಾದರೂ ವಿಷಾಂಶ ಅಂದರೆ ಕೂದಲಾಗಿರ್ಬೋದು, ಉಗುರಾಗಿರ್ಬೋದು, ಅಥವಾ ಏನಾದರೂ ವಿಷಾಂಶ ಸೇರಿದರೆ ಅದನ್ನು ಕೂಡ ಹೊರ ಹಾಕುವ ಒಂದು ಶಕ್ತಿ ಮರಕೆಸುವಿಗೆ ಇದೆ ಅಂತ ಹೇಳ್ತಾರೆ. ಮೊದಲು ಮಸಾಲೆ ಹುರ್ಕೊಳ್ಳಿಕ್ಕೆ 10 ಬ್ಯಾಡಗಿ ಮೆಣಸು, 2 ಗುಂಟೂರು ಮೆಣಸು ಹಾಕ್ಕೊಂಡು ಇದಕ್ಕೆ ಅರ್ಧ ಟೀ ಚಮಚ ತೆಂಗಿನ ಎಣ್ಣೆಯನ್ನು ಸೇರಿಸಿಕೊಂಡು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಒಂದು 3 ನಿಮಿಷ ಇದನ್ನು ಹುರ್ಕೊಳ್ತೇನೆ. ಮೆಣಸು ಒಳ್ಳೆ ಗರಿಗರಿ ಆಗಬೇಕು. ಈಗ ಈ ಹುರಿದ ಮೆಣಸನ್ನು ಒಂದು ಬೇರೆ ಪಾತ್ರಕ್ಕೆ ತೆಗೆದಿಡ್ತಾ ಇದ್ದೇನೆ. ಅರ್ಧ ಟೀ ಚಮಚ ಮೆಂತೆ ಬೀಜ, 2 ದೊಡ್ಡ ಚಮಚ ಹೆಸರುಬೇಳೆ, 2 ದೊಡ್ಡ ಚಮಚ ಉದ್ದಿನಬೇಳೆ, 1 ದೊಡ್ಡ ಚಮಚ ಜೀರಿಗೆ, 4 ದೊಡ್ಡ ಚಮಚ ಕೊತ್ತಂಬರಿ, 1/4 ಟೀ ಚಮಚ ಕಾಳು ಮೆಣಸನ್ನು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಒಮ್ಮೆ ಮಿಕ್ಸ್ ಮಾಡಿಕೊಂಡು 2 ದೊಡ್ಡ ಚಮಚ ಆಗುವಷ್ಟು ಕೆಂಪು ಕುಚಲಕ್ಕಿಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಸಣ್ಣ ಉರಿಯಲ್ಲಿಯೇ ಇಟ್ಕೊಂಡು ಇದನ್ನು 5ರಿಂದ 6 ನಿಮಿಷ ಹುರ್ಕೊಳ್ಬೇಕು. ಇಲ್ಲಿ ಅಕ್ಕಿ ಹಾಕಿರೋದ್ರಿಂದ 5ರಿಂದ 6 ನಿಮಿಷ ಹುರ್ಕೊಳ್ಬೇಕಾಗ್ತದೆ. ಈಗ ಹುರಿದಿರುವ ಎಲ್ಲ ಮಸಾಲೆ ತಣ್ಣಗೆ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ 1/4 ಕಪ್ ತೆಂಗಿನ ತುರಿ, 10 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಅರ್ಧ ಇಂಚಿ ಶುಂಠಿ. ಶುಂಠಿ ಹಾಕೋದ್ರಿಂದ ಕೆಸುವಿನ ಎಲೆಯ ತುರಿಕೆ ಕಡಿಮೆ ಆಗ್ತದೆ. ಅರ್ಧ ಕಪ್ ಬೆಲ್ಲ, ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ, 1/4 ಟೀ ಚಮಚ ಅರಶಿನ ಪುಡಿ, 1/4 ಕಪ್ ಹೆಸರು ಕಾಳನ್ನು ರಾತ್ರಿ ಪೂರ್ತಿ ನೆನೆ ಹಾಕಿದ್ದೆ ಚೆನ್ನಾಗಿ ತೊಳ್ಕೊಂಡು. ಈಗ ಅದರ ನೀರನ್ನೆಲ್ಲ ಬಸಿದು ರುಬ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹೆಸರು ಕಾಳು ತುಂಬ ತಂಪು ಕೂಡ, ಹಾಗೆ ಪತ್ರೊಡೆ ಕೂಡ ತುಂಬ ರುಚಿಯಾಗಿ ಬರ್ತದೆ. ಈಗ 1 ಕಪ್ ನೆನೆಸಿದ ಬೆಳ್ತಿಗೆ ಅಕ್ಕಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ, ರಾತ್ರಿ ಪೂರ್ತಿ ನೆನೆ ಹಾಕಿರುವಂಥದ್ದು. 1 ಈರುಳ್ಳಿ, 1/4 ದೊಡ್ಡ ಚಮಚದಷ್ಟು ಉಪ್ಪು, ರುಬ್ಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಚಿರೋಟಿ ರವೆಯ ಹದಕ್ಕೆ ರುಬ್ಕೊಳ್ಬೇಕು. ಕೈಯಿಂದ ಮುಟ್ಟುವಾಗ ಸಿಗುತ್ತೆ ಇಲ್ಲ ಅನ್ನುವ ಆ ಒಂದು ಹದಕ್ಕೆ ರುಬ್ಕೊಂಡು ರುಬ್ಬಿದ ಈ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಹಾಗೆ ಹುಣಸೆ ಹುಳಿ ಸರಿಯಾಗಿ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಕೆಸುವಿನ ಎಲೆ ತುರಿಸ್ತದೆ. ಹುಣಸೆ ಹುಳಿ ಮತ್ತು ಶುಂಠಿ ಹಾಕೋದ್ರಿಂದ ಇದರಲ್ಲಿರುವ ತುರಿಕೆ ಅಂಶ ಕಡಿಮೆ ಆಗ್ತದೆ. ಮಿಕ್ಸಿ ಜಾರಿಗೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ನೀರನ್ನು ಸೇರಿಸಿಕೊಂಡಿದ್ದೇನೆ. ಹಿಟ್ಟನ್ನು ತೆಳು ಮಾಡೋದು ಬೇಡ, ನೋಡಿ ಈ ಹದಕ್ಕೆ ಇರಲಿ. ಹಿಟ್ಟು ರೆಡಿ ಆಯಿತು. ಹಾಗೆ ನಾನು ಈಗಾಗಲೇ ಮರಕೆಸುವಿನ ಎಲೆಯನ್ನು ಚೆನ್ನಾಗಿ ತೊಳ್ಕೊಂಡು ಇಟ್ಟಿದ್ದೆ. ಇದರ ನೀರೆಲ್ಲ ಇಳಿದು ಹೋಗಿದೆ. ಉಳಿದಿರುವ ನೀರಿನ ಅಂಶ ಏನಾದರೂ ಇದ್ದರೆ ಶುಭ್ರವಾದ ಹತ್ತಿಯ ಬಟ್ಟೆಯಿಂದ ಇದನ್ನು ಒರೆಸಿ ಶುಚಿ ಮಾಡಿಕೊಳ್ಬೇಕು. ಹಾಗೆ ನೀರಿನ ಅಂಶವನ್ನು ತೆಗೊಳ್ಬೇಕು. ಇನ್ನು ಈ ಎಲೆಯ ಹಿಂದುಗಡೆ ಇರುವಂತಹ ನಾರನ್ನು ತೆಗೊಳ್ಬೇಕು.
ಆ ನಾರನ್ನು ತೆಗೆಯದಿದ್ದರೆ ತುರಿಕೆ ಜಾಸ್ತಿ ಇರ್ತದೆ ಕೆಸುವಿನ ಎಲೆಯಲ್ಲಿ, ಮತ್ತು ಈ ಎಲೆಯನ್ನು ಮಡಚುವಾಗ ಹರಿದು ಹೋಗುವ ಚಾನ್ಸ್ ಕೂಡ ಇರ್ತದೆ. ಮರಕೆಸುವಿನ ಪತ್ರೊಡೆ ತಿನ್ನಲಿಕ್ಕೆ ತುಂಬಾ ರುಚಿ. ಅದು ಎಲೆ ಸ್ವಲ್ಪ ದಪ್ಪ ಇರ್ತದೆ, ಹಾಗಾಗಿ ಆ ಒಂದು ಪತ್ರೊಡೆಯ ರುಚಿ ಕೂಡ ಒಂದು ಭಿನ್ನವಾಗಿಯೇ ಇರ್ತದೆ. ಎಲ್ಲ ಎಲೆಯ ನಾರನ್ನು ಕೂಡ ತೆಗೊಳ್ಳಿದ್ದೇನೆ. ಪತ್ರೊಡೆಯ ಎಲೆಯನ್ನು ಮೊದಲು ತೊಳೆಯುವಾಗ ಸರಿಯಾಗಿ ಗಮನಿಸಿ ತೊಳ್ಕೊಳ್ಬೇಕು. ಏನಾದರೂ ಇದ್ದರೆ ಎಲ್ಲ ಚೆನ್ನಾಗಿ ಅದನ್ನು ತೊಳೆದು ತೆಗೊಳ್ಬೇಕು. ಈಗ ಈ ಎಲೆ, ಇದು ನಾನು ಕೆಳಗೆ ಇಟ್ಟದ್ದು ಮುಂಡಿ ಕೆಸುವಿನ ಎಲೆ, ಅದು ಕೂಡ ಪತ್ರೊಡೆ ಮಾಡುವಂತಹ ಎಲೆಯೇ. ಇದು ನಾನು ಟೇಬಲಿಗೆ ಆಗುವುದಕ್ಕೆ ಬೇಕಾಗಿ ಇಟ್ಟಿರುವಂಥದ್ದು. ಅದರ ಮೇಲೆ ಮರಕೆಸುವಿನ ಎಲೆಯನ್ನು ಇಟ್ಟು ಈಗ ರುಬ್ಬಿ ಇಟ್ಕೊಂಡಂತಹ ಹಿಟ್ಟನ್ನು ಹಾಕಿ ಸ್ವಲ್ಪ ತೆಳುವಾಗಿ ಈ ತರಹ ಎಲೆಯ ಮೇಲೆ ಹರಡಿಕೊಳ್ಬೇಕು. ಬಾಳೆಯ ಎಲೆಯನ್ನು ಕೂಡ ಇಟ್ಟು ಮಾಡ್ಕೊಳ್ಬೋದು, ಅಥವಾ ಮರದ ಬೋರ್ಡ್ ಇದ್ದರೆ ಅಥವಾ ಗೆರಸೆ ಮೇಲೆ ಎಲ್ಲ ಇಟ್ಟು ಮಾಡ್ಕೊಳ್ಬೋದು. ಇದು ನಮಗೆ ಮತ್ತೆ ಕ್ಲೀನ್ ಮಾಡೋದಕ್ಕೆ ಇಲ್ಲಾಂದರೆ ತುಂಬ ಕೆಲಸ ಆಗ್ತದೆ. ಹಾಗಾಗಿ ಮುಂಡಿಕೆಸು ಅಥವಾ ಬಾಳೆ ಎಲೆ ಆದರೆ ಆ ಎಲೆಯನ್ನು ನಂತರ ಬಿಸಾಡಿದರೆ ಆಯ್ತಲ್ವ, ಅದಕ್ಕಾಗಿ ನಾನು ಮುಂಡಿಕೆಸುವಿನ ಎಲೆಯನ್ನು ತೆಗೊಂಡಿರೋದು. ಈಗ ನೋಡಿ, ಈ ಎಲೆಯ ಮೇಲೆ ಇನ್ನೊಂದು ಎಲೆಯನ್ನು ಉಲ್ಟಾ ಪಲ್ಟಾ ಇಟ್ಕೊಂಡು ಒಂದು 6ರಿಂದ 8 ಎಲೆ ಎಲ್ಲ ಇಟ್ಕೊಳ್ಬೋದು. ಹಾಗೆ ಪ್ರತಿ ಎಲೆಗೆ ಕೂಡ ಮಸಾಲೆಯನ್ನು ಹಚ್ಚುತ್ತಾ ಹೋಗಬೇಕು. ನಂತರ ರೋಲ್ ಮಾಡಿ ಇದನ್ನು ಕಡುಬು ಥರ ಮಾಡಿ ಸ್ಟೀಮಲ್ಲಿ ಬೇಯಿಸುವಂಥದ್ದು. ಹಬೆಯಲ್ಲಿ ಬೇಯಿಸಿ ಮತ್ತೆ ನಾವು ಇದರಿಂದ ಉಪ್ಕರಿ ಎಲ್ಲ ಮಾಡುವಂಥದ್ದು. ನಾನೊಂದು 6 ಎಲೆ ಇಟ್ಕೊಳ್ತೇನೆ. ನೋಡಿ, ಈ ತರಹ ಒಂದು ಎಲೆಯ ಮೇಲೆ ಇನ್ನೊಂದು ಎಲೆ ಉಲ್ಟಾ ಪಲ್ಟಾ ಇಟ್ಕೊಳ್ತೇನೆ. ಉಲ್ಟಾ ಪಲ್ಟಾ ಇಟ್ಕೊಂಡ್ರೆ ಸಮಾನವಾಗಿ ಬರ್ತದೆ ಮಡಚುವಾಗ. ನೋಡಿ, ಹೀಗೆ 6 ಎಲೆ ಇಟ್ಕೊಂಡಿದ್ದೇನೆ ನಾನು ಈ ಒಂದು ಪತ್ರೊಡೆಯ ಕಡುಬು ಮಾಡಲಿಕ್ಕೆ. ಹಾಗಾಗಿ ಈ ಒಂದು ಕಪ್ಪು ಅಳತೆ ಮತ್ತು ಅದಕ್ಕೆ ತಗೊಂಡಿರುವ ಮಸಾಲೆಯ ಅಳತೆಗೆ ನಾನು ಟೋಟಲಾಗಿ 20 ಎಲೆಯನ್ನು ಬಳಸಿದ್ದೇನೆ. ಈ ಸೈಜಿನ 20 ಎಲೆ ನನಗೆ ಬೇಕಾಗಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಯಾಕಂದರೆ ಒಂದು ಎಲೆ ದೊಡ್ಡದಿರ್ತದೆ, ಒಂದು ಎಲೆ ಚಿಕ್ಕದಿರ್ತದೆ. ಆದರೂ ಟೋಟಲಾಗಿ ನನಗೆ ಈ ಅಳತೆಯಲ್ಲಿ ಮಾಡುವಾಗ 20 ಎಲೆ ಬೇಕಾಗಿದೆ. ನಿಮಗೂ ಅಷ್ಟೇ ಒಂದು 15ರಿಂದ 20 ಎಲೆ ಕಡಿಮೆಯಲ್ಲಿ ಬೇಕಾಗಬಹುದು ಈ ಒಂದು ಕಪ್ ಅಳತೆಯಲ್ಲಿ ಪತ್ರೊಡೆಯನ್ನು ಮಾಡುವಾಗ. ನೋಡಿ, ಪ್ರತಿ ಎಲೆಗೆ 6 ಎಲೆ ಮೇಲೆ ಮೇಲೆ ಇಟ್ಟು ಮಡಚಿ ಹೀಗೆ ಈ ತರಹ ರೋಲ್ ಮಾಡಿಕೊಂಡು, ಆ ರೋಲ್ ಮಾಡುವಾಗ ಎಲ್ಲಿ ಹಸಿರು ಕಾಣ್ತದೆ ಅಲ್ಲಿಗೆಲ್ಲ ಈ ಮಸಾಲೆಯನ್ನು ಹಚ್ಚಿಕೊಳ್ಬೇಕು. ಈಗ ಇಲ್ಲಿ ಇದನ್ನು ಒಂದು ಪ್ಲೇಟಿಗೆ ನಾನು ಎತ್ತಿಡ್ತಾ ಇದ್ದೇನೆ. ನೋಡಿ ಹೀಗೆ. ಮತ್ತು ಇದರ ಮೇಲೆ ಕೂಡ ಮಸಾಲೆಯನ್ನು ಹಾಕ್ತೇನೆ. ನಾನು 2 ಕಡುಬಲ್ಲಿ 6 6 ಎಲೆ ಇಟ್ಟಿದ್ದೇನೆ, ಇನ್ನೊಂದು ಕಡುಬಲ್ಲಿ 8 ಎಲೆ ಇಟ್ಟಿದ್ದೇನೆ. ಹೀಗೆ 3 ಕಡುಬು ಆಗಿದೆ. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಈಗಾಗಲೇ ಕುದೀತಾ ಇದೆ. ಈ ಕುದೀತಾ ಇರುವ ಇಡ್ಲಿ ಪಾತ್ರೆಯಲ್ಲಿ ಈ ಮಾಡಿದ ಕಡುಬನ್ನು ಇಟ್ಕೊಂಡು 40 ನಿಮಿಷ ದೊಡ್ಡ ಉರಿಯಲ್ಲಿ ಇದನ್ನ ಬೇಯಿಸ್ಕೊಂಡಿದ್ದೇನೆ. ನೋಡಿ, ಈಗ ಇದು 40 ನಿಮಿಷದಲ್ಲಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಡಬೇಕು.
ಈಗ ಇಲ್ಲಿ ತಣ್ಣಗೆ ಆಗಿದೆ ಈ ಕಡುಬು. ಇದರಲ್ಲಿ ನಾವಿನ್ನು ನಮಗೆ ಉಪ್ಕರಿ ಬೇಕಾದರೆ ಉಪ್ಕರಿ ಮಾಡ್ಬೋದು, ಹಾಗೆಯೇ ಬೇಕಾದರೆ ಹಾಗೆಯೇ ತಿನ್ಬೋದು, ಅಥವಾ ತವಾ ಫ್ರೈ ಬೇಕಾದರೆ ತವಾ ಫ್ರೈ ಮಾಡ್ಬೋದು. ನೋಡಿ, ನಡುವಲ್ಲಿ ಇರುವಂತಹ ಕಡುಬು ನಾನು ರೌಂಡಾಗಿ ಮಡಚಿರುವಂಥದ್ದು, ಇದು ತವಾ ಫ್ರೈ ಮಾಡಲಿಕ್ಕೆ ಬೇಕಾಗಿ ಇಟ್ಟಿರುವಂಥದ್ದು. ಉಳಿದ 2 ಕಡುಬನ್ನು ನಾನು ಉಪ್ಕರಿಗೆ ಅಂತ ಬಳಸ್ತೇನೆ. ಇದನ್ನ ಈ ತರಹ ಕಟ್ ಮಾಡ್ಕೊಳ್ಬೇಕು. ತವಾ ಫ್ರೈ ಮಾಡುವಾಗಲೂ ಅಷ್ಟೇ ಈ ತರಹ ಸ್ಲೈಸ್ ಆಗಿ ಮಾಡಿಕೊಂಡು ಮತ್ತೆ ತವದ ಮೇಲೆ ಇಟ್ಟು ಫ್ರೈ ಮಾಡುವಂಥದ್ದು. ಇದನ್ನು ಹಾಗೆಯೇ ಬೆಣ್ಣೆ ಅಥವಾ ತೆಂಗಿನ ಎಣ್ಣೆಯನ್ನು ಹಾಕಿ ತಿನ್ನಲಿಕ್ಕೂ ಕೂಡ ತುಂಬಾ ರುಚಿಯಾಗಿ ಇರ್ತದೆ. ಕೆಲವರು ಇದನ್ನು ಉಪ್ಕರಿ ಎಲ್ಲ ಮಾಡದೆ ಹಾಗೆಯೇ ಕೂಡ ತಿಂತಾರೆ, ಅದು ಕೂಡ ರುಚಿಯಾಗಿ ಇರ್ತದೆ. ನಾನಿಲ್ಲಿ 2 ಕಡುಬನ್ನು ಉಪ್ಕರಿಗೆ ಬಳಸಿಕೊಂಡಿದ್ದೇನೆ. ಒಂದು ಕಡುಬನ್ನು ಅಂದರೆ ಒಂದು 6 ಎಲೆಯಲ್ಲಿ ಮಡಚಿದ ಒಂದು ಕಡುಬನ್ನು ನಾನಿಲ್ಲಿ ತವಾ ಫ್ರೈಗೆ ಮತ್ತು ಹಾಗೆಯೇ ತಿನ್ನಲಿಕ್ಕೆ ಅಂತ ಇಟ್ಟಿದ್ದೇನೆ. ಉಪ್ಕರಿ ಮಾಡಲಿಕ್ಕೆ 3 ದೊಡ್ಡ ಚಮಚ ತೆಂಗಿನೆಣ್ಣೆ, 1 ಟೀ ಚಮಚ ಸಾಸಿವೆ, 1 ದೊಡ್ಡ ಚಮಚ ಉದ್ದಿನ ಬೇಳೆ, 1.5 ದೊಡ್ಡ ಚಮಚ ಹುರಿಗಡಲೆ ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ 2 ಕೆಂಪು ಮೆಣಸು ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಇದನ್ನು ಹುರ್ಕೊಳ್ಬೇಕು. ಇಲ್ಲಿ ಸಾಸಿವೆ ಎಲ್ಲ ಸಿಡಿಲಿ. ನಂತರ ಇದಕ್ಕೆ 3 ದಂಟಿನಷ್ಟು ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಬೇಕು. 2 ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಒಂದು ಸಲ ಮಗುಚಿಕೊಳ್ಬೇಕು. 1/4 ಟೀ ಚಮಚ ಉಪ್ಪು, 1/4 ಟೀ ಚಮಚ ಅರಶಿನ ಪುಡಿ ಸೇರಿಸಿಕೊಂಡು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನು 2 ನಿಮಿಷ ಹುರ್ಕೊಳ್ತಾ ಇದ್ದೇನೆ. ಈರುಳ್ಳಿ ಎಲ್ಲ ಮೆತ್ತಗೆ ಆಗಲಿ. ನಂತರ 1/4 ಕಪ್ ಬೆಲ್ಲ ಹಾಕ್ಕೊಂಡಿದ್ದೇನೆ. 1 ಟೀ ಚಮಚ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೇನೆ. ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು, ಸ್ಕಿಪ್ ಕೂಡ ಮಾಡ್ಬೋದು. ಅರ್ಧ ನಿಮಿಷ ಹುರ್ಕೊಂಡು ನಂತರ ಕಟ್ ಮಾಡಿ ಇಟ್ಕೊಂಡಂತಹ ಪತ್ರೊಡೆಯ ತುಂಡುಗಳನ್ನು ಇದಕ್ಕೆ ಹಾಕ್ಕೊಂಡು ಒಂದು ಸಲ, ಈಗ ಅರ್ಧದಷ್ಟು ಹಾಕ್ಕೊಂಡಿದ್ದೇನೆ, ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ನಂತರ ಉಳಿದ ಕಡುಬಿನ ಪೀಸನ್ನು ಹಾಕ್ಕೊಳ್ತೇನೆ. ಒಮ್ಮೆಗೆ ಹಾಕಿದರೆ ಒಟ್ಟಿಗೆ ಮಗುಚಲಿಕ್ಕೆ ಕಷ್ಟ ಆಗ್ಬೋದು ಅಂತ ಒಮ್ಮೆ ಅರ್ಧದಷ್ಟು ಹಾಕಿ ಮಗುಚಿಕೊಂಡದ್ದು. ಎಲ್ಲವನ್ನೂ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು 1 ಕಪ್ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಫ್ರೆಶ್ ಆಗಿರುವಂತಹ ತೆಂಗಿನ ತುರಿಯನ್ನು ಸೇರಿಸಿ ಚೆನ್ನಾಗಿ ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಬೇಕು. ತೆಂಗಿನ ತುರಿ ಬೇಕಿದ್ದರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು. ಹಾಗೆ ನೀವು ಬೆಲ್ಲ ಹಾಕುವಾಗ ಬೇಕಿದ್ದರೆ ತುಂಬ ಸ್ವೀಟ್ ಬೇಕಂದರೆ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು. ಸಣ್ಣ ಉರಿಯಲ್ಲಿ ಇಟ್ಕೊಂಡು 2 ನಿಮಿಷ ಇದನ್ನು ಹಾಗೆ ಬೇಯಿಸ್ಕೊಂಡಿದ್ದೇನೆ. ಸಣ್ಣ ಉರಿಯಲ್ಲಿಯೇ ಇಟ್ಕೊಳ್ಳಿ, ಮಧ್ಯ ಮಧ್ಯದಲ್ಲಿ ಕೈಯಾಡಿಸ್ತಾ ಇರಿ, ತಳ ಹಿಡಿಬಾರ್ದು. ಹಾಗಾಗಿ ಈಗ ಇಲ್ಲಿ ರುಚಿ ರುಚಿಯಾದ ಪತ್ರೊಡೆ ರೆಡಿಯಾಗಿದೆ. ತಿನ್ನಲಿಕ್ಕೆ ಕೂಡ ತುಂಬಾ ರುಚಿಯಾಗಿ ಇರ್ತದೆ. ನೀವು ಕೂಡ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಈಗ ನೋಡಿ, ರುಚಿ ರುಚಿಯಾದ ಪತ್ರೊಡೆ ಉಪ್ಕರಿ. ಹಾಗೆ ಉಳಿದ ಒಂದು ಕಡುಬು ಇತ್ತಲ್ವ, ಅದನ್ನು ನಾನು ತವಾ ಫ್ರೈ ಮಾಡಿಕೊಂಡಿದ್ದೆ. ಹಾಗೆ ಒಂದು ಅರ್ಧ ಕಡುಬನ್ನು ತವಾ ಫ್ರೈ ಮಾಡಿದ್ದೆ, ಒಂದು ಅರ್ಧ ಕಡುಬನ್ನು ಹಾಗೆ ಇಟ್ಕೊಂಡು ಅದು ತೆಂಗಿನ ಎಣ್ಣೆಯಲ್ಲಿ ತಿನ್ನಲಿಕ್ಕೆ ಅಂತ ಹಾಗೆ ಇಟ್ಟಿದ್ದೆ. ಅಥವಾ ಬೆಣ್ಣೆ ಕೂಡ ಹಾಕಿ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿ ಇರ್ತದೆ. ಈ ವಿಧಾನದಲ್ಲಿ ಈ ಅಳತೆಯಲ್ಲಿ ನೀವು ಮಾಡಿ ನೋಡಿ. ನಾನಿಲ್ಲಿ ಎಷ್ಟು ಮಸಾಲೆ ಬೇಕು, ಎಷ್ಟು ಅಕ್ಕಿ ಬೇಕು, ಆ ಅಕ್ಕಿಯ ಅಳತೆಗೆ ಎಷ್ಟು ಎಲೆ ಬೇಕು ಎಲ್ಲವನ್ನು ನಿಮಗೆ ವಿವರವಾಗಿ ತಿಳಿಸಿದ್ದೇನೆ. ಇದೇ ಅಳತೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಟೇಸ್ಟ್ ಹೇಗೆ ಬಂದಿತ್ತು, ಈ ವಿಡಿಯೋ ಇಷ್ಟ ಆಯಿತಾ, ರೆಸಿಪಿ ಇಷ್ಟ ಆಯಿತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.